ಬೆನ್ನತ್ತುವ ಜಿಂಕೆ. ಚೋಟು ಜಿಂಕೆಗೆ ಇಲ್ಲಿ ಮಾತು ಅಲ್ಲಿ, ಅಲ್ಲಿನ ಮಾತು ಇಲ್ಲಿ ಹೇಳೋದು ತುಂಬಾನೇ ಇಷ್ಟ ಆಗಿತ್ತು. ಒಂದಿನ ನರಿ ಮತ್ತು ಅದರ ಮಗುವಿನ ನಡುವೆ ನಡೆಯುವ ಮಾತುಕತೆನ ಅದು ಕೇಳಿಸ್ಕೊಳ್ಳುತ್ತೆ. ಮಗನೇ, ನೀನ ಬೆಟ್ಟಕ್ಕೆ ದಯವಿಟ್ಟು ಹೋಗ್ಬೇಡ. ನಾನ್ ಎಷ್ಟ್ ಸಲ ಹೇಳೋದು ನಿಂಗೆ, ಅಲ್ಲಿ ಭಯಂಕರವಾದ ನರಿ ಒಂದಿದೆ. ಅವನು ತುಂಬಾನೇ ಭಯಂಕರವಾದವನು. ತುಂಬಾ ದಿನದಿಂದ ಅವನ ದೃಷ್ಟಿ ನಿನ್ ಮೇಲೆ ಬಿದ್ದಿದೆ. ಅವ್ನ್ ನಿನ್ನ ಜೀವಂತವಾಗಿ ಬಿಡಲ್ಲ.
ಮಮ್ಮಿ, ಈ ವಿಷಯ ಇದ್ರೆ ನಾನಿವತ್ತು ಅಪ್ಪನ ಜೊತೆಗೆಲ್ಲೋಗ್ತೀನಿ. ಅವ್ರದನ್ನ ಹೊಡೆದಾಕ್ತಾರೆ, ಮತ್ತೆ ನಾನು ಯಾವಾಗ್ಲೂ ಹೋಗ್ಬೋದಲ್ಲಿಗೆ.
ಮಗನೇ, ಅವನು ತುಂಬಾನೇ ಭಯಂಕರವಾದವನು. ನಿಮ್ಮಪ್ಪ ಕೂಡ ಅವನ ಹತ್ರ ಹೋರಾಡಕ್ಕೆ ಹೋದ್ರು, ಆದ್ರೆ ನಿಮ್ಮಪ್ಪ ಸೋತೋಗ್ಬಿಟ್ರು. ಆಮೇಲೆ ಅಪ್ಪ ಅವನ ಹತ್ರ ಕ್ಷಮಾಪಣೆ ಕೇಳಿದ್ರು, ಅದಕ್ಕೆ ಅವನ್ಗೆ ಪ್ರಾಣ ಭಿಕ್ಷೆ ಕೊಟ್ಟ.
ಇಷ್ಟು ಡೇಂಜರಾ ಅಮ್ಮ ಅವಳು? ಹಾಗಾದ್ರೆ ನಾನಿನ್ನಲ್ಲಿಗೆ ಹೋಗೋದೇ ಇಲ್ಲ ಅಮ್ಮ, ಪ್ರಾಮಿಸ್.
ಅದನ್ ಕೇಳಿಸ್ಕೊಂಡು ನರಿಗೆ ಸಂತೋಷ ಆಗತ್ತೆ. ಈ ಮಾತೆಲ್ಲ ಕೇಳ್ತಿರುವ ಜಿಂಕೆ ಈ ಮಾತನ್ನ ಎಲ್ಲಾರ್ಗೂ ಹೇಳ್ಬೇಕು ಅಂತ ಅನ್ಕೊಳ್ಳುತ್ತೆ. ಅದು ಅಲ್ಲಿಂದ ಹೋಗಿ ಎಲ್ಲಾರ ಹತ್ರನೂ ಈ ವಿಷಯನ ಹೇಳಕ್ಕೆ ಶುರು ಮಾಡುತ್ತೆ. ನರಿಯ ಗಂಡ ಇನ್ನೊಂದು ನರಿ ಹತ್ರ ಓಡ್ಸ್ಕೊಂಡ್ ಬಂದಿದ್ದಾನೆ ಅಂತ. ನರಿಯ ಗಂಡ ಕಾಡಲ್ಲಿ ಸುತ್ತಾಡುವಾಗ ಎಲ್ಲಾ ಜಂತುಗಳು ಅವನನ್ನ ನೋಡಿ ಚುಡಾಯಿಸ್ತಾ ಇತ್ತು. ಒಂದು ನರಿ ಹತ್ರ ಓಡ್ಸ್ಕೊಂಡ್ ಬಂದಿದ್ಯಾ ಅಂತ ಚುಡಾಯಿಸ್ತಿದ್ರು. ಅದನ್ನ ಎಲ್ಲಾರ್ ಬಾಯಿಂದ ಕೇಳಿ ಕೇಳಿ ಅವನಿಗೆ ಕೋಪ ಬಂದ್ಬಿಡುತ್ತೆ. ಆಮೇಲೆ ಅಲ್ಲಿಂದ ಅವನು ಅವನ ಗುಹೆಗೆ ಹೋಗಿ ಅವರ ಹೆಂಡತಿ ಹತ್ರ ಹೀಗಂತಾನೆ,
ನೀನ್ ಜಿಂಕೆಗೆ ಹೇಳಿದ್ಯಾ ನಾನ್ ಹೆಣ್ಣು ನರಿ ಹತ್ರ ಹೊಡ್ಸ್ಕೊಂಡ್ ಬಂದಿದ್ದೀನಂತ? ಇದನ್ನೇ ಅದು ಇಡೀ ಕಾಡಲ್ಲಿ ಹಿಡ್ಕೊಂಡ್ ಬರ್ತಾ ಇದೆ. ಯಾಕೆ ಹೇಳ್ದೆ ನೀನು?
ಅದನ್ನ ಕೇಳಿ ಎಲ್ಲ ವಿಷಯನೂ ಹೇಳುತ್ತೆ ಮತ್ತೆ ಹೀಗನ್ನುತ್ತೆ, ನಾನು ನಮ್ಮ ಮಗುನ ಭಯ ಪಡಿಸೋದಕ್ಕೆ ಮಾತ್ರ ಹಂಗೆ ಹೇಳಿದ್ದು, ಅವನು ಒಪ್ಕೊಂಡ. ಈ ಮಾತನ್ನ ಜಿಂಕೆ ಯಾವಾಗ ಕೇಳಿಸ್ಕೋತೋ ನನಗ್ ಗೊತ್ತಿಲ್ಲ. ಅದನ್ನ ಕೇಳಿ ಆ ನರಿ ಜಿಂಕೆ ಹತ್ರ ಹೋಗಿ ಈಗಂತ ಅನ್ನುತ್ತೆ,
ನನ್ನ ಹೆಂಡ್ತಿ ನನ್ನ ಮಗನ್ನ ಹೆದರ್ಸಕ್ಕೆ ಅಂತ ಹೀಗೆ ಹೇಳಿರೋದು, ಆದ್ರೆ ನೀನು ಇದನ್ನೆಲ್ಲ ಇಡೀ ಊರಿಗೆ ಹೇಳ್ಕೊಂಬಂದ. ಹೋಗು, ಇಡೀ ಕಾಡಲ್ಲೆಲ್ರಿಗೂ ಹೇಳ್ಕೊಂಡ್ ಬಾ. ನಿಜಾನಾ? ಈಗ ಕರೆಕ್ಟಾಗಿ ಹೇಳು.
ಅದನ್ ಕೇಳಿಸ್ಕೊಂಡು ಜಿಂಕೆ ಭಯ ಪಡುತ್ತೆ. ಆಮೇಲೆ ಮತ್ತೆ ಅದು ಕಾಡಿಗೆ ಹೋಗಿ ಇದೆಲ್ಲ ಸುಳ್ಳು ಅಂತ ಹೇಳುತ್ತೆ, ಇದೆಲ್ಲ ಒಂದು ಕಟ್ಟುಕತೆ ಅಂತ ಹೇಳುತ್ತೆ. ಆಮೇಲೆ ನರಿ ಹತ್ರ ಬಂದು ಅದು ಕ್ಷಮಾಪಣೆಯನ್ನು ಕೇಳುತ್ತೆ. ಮತ್ತೆ ಅವನು ಕೂಡ ಕ್ಷಮಿಸ್ಬಿಡ್ತಾನೆ. ಆದ್ರೆ ಅದು ಈ ಅಭ್ಯಾಸನ ಇನ್ನೂ ಬಿಟ್ಟಿಲ್ಲ. ಒಂದಿನ ಶೇರ್ ಖಾನ್ ಅವನ ಜಾಗದಲ್ಲಿ ವಿಶ್ರಾಂತಿ ತಗೋತಿರ್ತಾನೆ. ಅದೇ ಸಮಯದಲ್ಲಿ ಬೇರೆ ಕಾಡಿನ ರಾಜ ಆದ ಶೇರು ಅಲ್ಲಿಗೆ ಬರ್ತಾನೆ. ಎರಡು ರಾಜಗಳು ಒಟ್ಟುಗೂಡಿ ಮಾತಾಡೋದನ್ನ ನೋಡಿ ಜಿಂಕೆ ಅವರ ಮಾತುಗಳನ್ನು ಕೇಳ್ತಿರುತ್ತೆ.
ನೀನ ನೀನಿಲ್ಲಿ ಯಾಕೆ ಬಂದೆ?
ನಾನಿಲ್ಲಿ ನಿನ್ ಜೊತೆ ಫ್ರೆಂಡ್ಶಿಪ್ ಮಾಡಕ್ಕಂತ ಬಂದಿದ್ದೀನಿ.
ಫ್ರೆಂಡ್ಶಿಪ್ಪು ನನ್ನ ಜೊತೆ ಏನು ಹೇಳ್ತಿದ್ದೀಯಾ?
ಶೇರ್ ಖಾನ್, ನಿನ್ನ ಕಾಡು ತುಂಬಾ ದೊಡ್ಡದಾಗಿದೆ, ನನ್ನದು ಚಿಕ್ಕದಿದೆ. ಮತ್ ನಂಗೆ ಗೊತ್ತಾಗುತ್ತೆ ಇಲ್ಲಿ ಆಡಳಿತ ಮಾಡಕ್ಕೆ ಎಷ್ಟು ಕಷ್ಟ ಅಂತ.
ಹಾಗೇನಿಲ್ಲ, ನಾನು ನನ್ನ ಕಾಡನ್ನು ಸರಿಯಾಗಿ ನೋಡ್ಕೊಳ್ತಾ ಇದ್ದೀನಿ. ನನ್ನಿಂದ ಯಾರಿಗೂ ಪ್ರಾಬ್ಲಮ್ ಆಗಿಲ್ಲ.
ನೋಡು, ನಾನು ಇಬ್ರು ಒಳ್ಳೇದಕ್ಕೂ ಹೇಳ್ತಾ ಇದ್ದೀನಿ. ನಮ್ಮಿಬ್ರು ಕಾಡನ್ನ ಜೊತೆ ಮಾಡೋಣ, ಮತ್ತೆ ನಾವಿಬ್ರು ಸೇರಿ ಕಾಡನ್ನ ಆಳೋಣ.
ಹಂಗಂತೇಳಿ ಮನ್ಸಲ್ಲಿ ಯೋಚನೆ ಮಾಡುತ್ತೆ.
ಒಂದ್ಸರಿ ಆಯ್ತು ಅಂತೇಳಿ ಮತ್ತೆ ಇವನ ಪ್ರಾಣಿಗಳೊಟ್ಟಿಗೆ ಸೇರಿ ಇವನನ್ನು ಮುಗಿಸ್ತೀನಿ. ಮತ್ ಎರಡೂ ಕಾಡು ನಂದೇ ಆಗುತ್ತೆ.
ನಂಗಿದಿಷ್ಟ ಇಲ್ಲ, ನೀನು ಹೋಗ್ಬೋದು.
ನಿನಗೆ ಏಜಾಗೋಗಿದೆ ಶೇರ್ ಖಾನ್, ಸಮಸ್ಯೆ ಏನಾದ್ರೂ ಆದ್ರೆ ಕಾಡನ್ನ ಹೇಗೆ ಕಾಪಾಡ್ತೀಯಾ?
ಅದನ್ ಕೇಳಿಸ್ಕೊಂಡು ಶೇರ್ ಖಾನ್ಗೆ ಕೋಪ ಬಂದ್ಬಿಡುತ್ತೆ.
ಹಾಂ, ನನ್ನಲ್ಲಿ ದಮ್ಮಿದ್ಯಾ ಇಲ್ವಾ ಅಂತ ನಿಂಗೆ ತೋರಿಸ್ಲೇಬೇಕೀಗ.
ಇಲ್ಲ ಇಲ್ಲ, ನಾನೀಗ ಹೋಗ್ತೀನಿ. ಮತ್ತೆ ಸ್ವಲ್ಪ ದಿನದ ನಂತರ ನನ್ನ ತಮ್ಮ ಕಾಡಿಗೆ ಬರ್ತಾ ಇದ್ದಾನೆ. ಅವನು ತುಂಬಾ ಶಕ್ತಿಶಾಲಿ. ಮುಂದಿನ ಸಲ ಅವನ ಜೊತೆಗೆ ಬರ್ತೀನಿ.
ಅನ್ಸುತ್ತೆ ನಿನಗೆ ನಿನ್ನ ಜೀವ ಬೇಡ ಅಂತ.
ನೀನ್ ನನ್ನನ್ನು ಕೊಂದ್ರು ಕೂಡ ಅವನು ಇಲ್ಲಿಗೆ ಬಂದೇ ಬರ್ತಾನೆ. ಮತ್ತೆ ನಿನ್ನ ಕಾಡಿನ ಎಲ್ಲ ಪ್ರಾಣಿಗಳನ್ನ ಸಾಯಿಸಾಕ್ತಾನೆ.
ಅದನ್ ಕೇಳಿಸ್ಕೊಂಡು ಶೇರ್ ಖಾನ್ ಜೋರಾಗಿ ನಗಕ್ಕೆ ಪ್ರಾರಂಭಿಸ್ತಾನೆ.
<laughs>
ಅದನ್ ನೋಡಿ ಶೇರುಗೆ ಶಾಕ್ ಆಗತ್ತೆ ಮತ್ತೆ ಹೀಗಂತಾನೆ.
ಏನಾಯ್ತು, ಯಾಕೆ ಹೀಗ್ ನೆಗಡ್ತಿದೀಯಾ?
ನನಗೂ ತಮ್ಮ ಇದ್ದಾನೆ, ಅವನಿಲ್ಲೇ ಪಕ್ಕದ ಕಾಡಲ್ಲೇ ಇರೋದು. ನನಗಿಂತ ಯಂಗು ಮತ್ತೆ ಸ್ಟ್ರಾಂಗ್ ಆಗು ಇದ್ದಾನೆ. ಅವನನ್ನೇ ಕರಿತೀನಿ ನಾನು.
ಅವನೀ ಕಾಡಿಗೆ ಬಂದ್ರೆ ಅವನು ಕೂಡ ಬೇಟೆ ಆಡ್ಬೇಕಲ್ವಾ?
ಹಾಗಾದ್ರೇನಾಯ್ತು, ನಿನ್ನ ತಮ್ಮ ಬಂದ್ರು ಸುಮ್ಮನೆ ನಮ್ಮ ಕಾಡಿನ ಪ್ರಾಣಿಗಳೆಲ್ಲ ಸಾಯ್ತಾವಲ್ವಾ? ಆ ಅದಕ್ಕಿಂತ ಒಳ್ಳೇದು ನನ್ನ ತಮ್ಮನ್ನೇ ಕರಿತೀನಿ. ದಿನಕ್ಕೆ ಮೂರು ಪ್ರಾಣಿಗಳನ್ನ ಬೇಟೆಯಾಡ್ತಾನವನು. ಇಲ್ಲೂ ಅದೇ ಮಾಡ್ತಾನೆ. ನಾನು ನಿನ್ನನ್ನ ಕೊಂದ್ಬಿಡ್ತೀನೀಗ. ನಿನ್ನ ತಮ್ಮ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ನನ್ನ ತಮ್ಮ ಬಂದಾಗಿರ್ತದ ಇಲ್ಲಿಗೆ. ಹ್ಮ್
ಇಲ್ಲ ಶೇರ್ ಖಾನ್, ನಾನಂತೂ ಸುಮ್ಮನೆ ನಿಂಗೆ ಹೆದರ್ಸಕ್ಕಂತ ಹೀಗೆ ಹೇಳಿದ್ದು. ನಂಗೆ ಯಾರು ತಮ್ಮ ಇಲ್ಲ. ನನ್ನ ನಾನು ಹೋಗ್ತೀನಿ.
ಹಂಗಂತೇಳಿ ಅವನು ಅಲ್ಲಿಂದ ಓಡೋಗ್ಬಿಡ್ತಾನೆ. ದಿನ ಮೂರು ಜಂತುಗಳನ್ನ ಬೇಟೆ ಆಡ್ಬೇಕಾ? ಅಯ್ಯೋ, ಈ ಮಾತನ್ನ ಫಸ್ಟ್ ಜಂತುಗಳಿಗೆ ಹೇಳ್ಬೇಕು ಹಂಗಂತೇಳಿ ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಅದು ಈ ಮಾತನ್ನು ಪೂರ್ತಿ ಕಾಡಿನಲ್ಲಿರೋ ಜಂತುಗಳಿಗೆ ಹೇಳುತ್ತೆ. ಒಂದೊಂದು ಜಂತುಗಳತ್ರ ಹೋಗಿ ಈ ಮಾತನ್ನ ಅದು ಹೇಳುತ್ತೆ.
ಶೇರ್ ಖಾನ್ ಅವನ ತಮ್ಮನ್ನ ಇಲ್ಲಿ ಕರ್ಕೊಂಬರ್ತಿದ್ದಾನೆ. ಅಣ್ಣ ತಮ್ಮ ಸೇರಿ ದಿನಾಲು ಮೂರು ಬೇಟೆ ಆಡ್ತಾರಂತೆ ಇನ್ ಮುಂದೆ. ಇನ್ನೇನು ಕೆಲವು ತಿಂಗಳಲ್ಲೇ ಕಾಡು ಮುಕ್ತಾಯ ಆಗುತ್ತೆ.
ಅದನ್ನ ಕೇಳಿ ಎಲ್ಲ ಜಂತುಗಳು ಭಯಪಡುತ್ತೆ. ಮತ್ತೆ ಎಲ್ಲಾ ಜಂತುಗಳು ಸೇರಿ ಆ ಕಾಡನ್ನ ಬಿಟ್ಟು ಹೊರಡೋಣ ಅಂತ ಅನ್ಕೊಳ್ಳುತ್ತೆ. ಸಾಯಂಕಾಲ ಆಗ್ತಾ ಆಗ್ತಾ ಕಾಡು ಪೂರ್ತಿಯಾಗಿ ಖಾಲಿ ಆಗ್ಬಿಡುತ್ತೆ. ಸಾಯಂಕಾಲ ಶೇರ್ ಖಾನ್ ಬೇಟೆಗೋಸ್ಕರ ಹೋಗ್ತಾನೆ. ಆ ಸಮಯದಲ್ಲೇ ಹುಡುಕ್ತಾನೆ ಹುಡುಕ್ತಾನೆ ಅವನ್ ಕಣ್ಣಿಗೆ ಯಾವ ಜಂತುನೂ ಕಾಣಿಸೋದಿಲ್ಲ. ನದಿಯ ಬಳಿ ನೋಡ್ತಾನೆ, ಅಲ್ಲಿ ಕೂಡ ಜಂತು ಕಾಣಿಸಲ್ಲ. ಅದನ್ನ ನೋಡಿ ಅವನಿಗೆ ಚಿಂತೆ ಆಗುತ್ತೆ.
ಹ್ಮ್ ಶೇರು ಅವನ ತಮ್ಮನ್ನ ಕರ್ಸಿ ನಮ್ಮ ಪ್ರಾಣಿಗಳ ಮೇಲೆ ಅಟ್ಯಾಕೇನು ಮಾಡಿಲ್ಲ ಅಲ್ವಾ? ಎಲ್ಲೋದ್ರು ಎಲ್ಲ?
ಹಂಗಂತ ಅನ್ಕೊಂಡು ಅವನು ಕಾಡಿನಿಂದ ಆಚೆ ಹೋಗುವ ರಸ್ತೆ ಕಡೆ ಓಡೋಡಿ ಹೋಗ್ತಾನೆ. ಅಲ್ಲಿ ಅವನಿಗೆ ಎಲ್ಲಾ ಜಂತುಗಳು ಕಾಣಿಸುತ್ತೆ. ಆ ಜಂತುಗಳೆಲ್ಲ ಕಾಡಿನಿಂದ ಆಚೆ ಹೋಗ್ತಿರ್ತವೆ. ಶೇರ್ ಖಾನ್ ಅವರ ಮುಂದೆ ಹೋಗಿ ನಿಂತ್ಕೋತಾನೆ. ಅವನ್ನ ನೋಡಿದ ತಕ್ಷಣ ಎಲ್ಲಾ ಜಂತುಗಳು ಶಾಕ್ ಆಗ್ಬಿಡ್ತವೆ.
ಏನಾಯ್ತು ನಿಮ್ಗೆಲ್ಲ? ಎಲ್ಲಿಗೆ ಹೋಗ್ತಾ ಇದ್ದೀರಾ ನೀವು ಈಗ ಕಾಡನ್ನ ಬಿಟ್ಟು?
ಅಲ್ಲಿನ್ವರ್ಗೂ ಯಾರೂ ಮಾತಾಡಿಲ್ಲ. ಸ್ವಲ್ಪ ತಾದ್ಮೇಲೆ ರಾಮು ಧೈರ್ಯದಿಂದ ಹೇಳ್ತಾನೆ,
ಇಲ್ಲಿ ನಿಂತ್ಕೊಂಡು ನಮ್ಮ ಸಾವಿಗೆ ಕಾಯೋದಕ್ಕಿಂತ ನಾವಿಲ್ಲಿಂದ ಹೋಗೋದು ಒಳ್ಳೇದಲ್ವಾ? ಸಾವಿ ಕಾಯೋದ? ಏನ್ ಹೇಳ್ತಾ ಇದ್ದೀರಾ ನೀವೆಲ್ಲ? ನಮಗೆ ಗೊತ್ತಾಗೋಗಿದೆ, ನೀನು ನಿನ್ನ ತಮ್ಮನನ್ನ ಇಲ್ಲಿ ಕರಿತಾ ಇದೀಯಂತೆ ಅಲ್ವಾ? ನೀವಿಬ್ರು ಸೇರಿ ಮೂರ್ ಮೂರು ಬೇಟೆಯಾಡೋ ಪ್ಲಾನ್ ಮಾಡಿದೀರಾ ಅಲ್ವಾ ಡೈಲಿ? ಅವನಿಲ್ಲಿಗೆ ಬಂದ ನಂತರ ನಿಜವಾಗ್ಲೂ ಆಗೋದೇನು? ನಮ್ಮಲ್ಲೇ ಯಾರಾದ್ರೂ ಸಾಯ್ತಾರಲ್ವಾ? ಇಲ್ಲಿ ಯಾರು ನಿಲ್ತಾರ ಮತ್ತೆ? ಆ ಯಾರು ಹೇಳಿದ್ ನಿಮಗೆಲ್ಲ ಇದು? ಹಾಗೆಲ್ಲ ಏನು ಆಗಲ್ಲ. ನಮಗಿದು ಚೋಟು ಜಿಂಕೆ ಹೇಳಿರೋದು.
ಅದನ್ನ ಕೇಳಿ ಶೇರ್ ಖಾನ್ಗೆ ಕೋಪ ಬರುತ್ತೆ. ಮತ್ತೆ ಅವನು ಕೋಪದಿಂದ ಅಂತಾನೆ,
ಚೋಟು ಜಿಂಕೆ, ಎಲ್ಲಿದ್ದೀಯ ನೀನು? ಇಲ್ಲಿಗೆ ಬರ್ತೀಯ ನೀನು?
ಅದನ್ ಕೇಳಿಸ್ಕೊಂಡು ಜಿಂಕೆಗೆ ಭಯ ಆಗುತ್ತೆ. ಅದು ಜಂತುಗಳ ಹಿಂದೆ ಬಚ್ಚಿಟ್ಕೊಂಡಿರುತ್ತೆ. ಅದು ಮೆತ್ತಗೆ ಅವ್ರ ಮುಂದೆ ಬರುತ್ತೆ.
ಹಾ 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 ಹೇಳಿ ಸರ್.
ಇದೆಲ್ಲ ಯಾಕೆ ಹೇಳ್ದೆ ನೀನು? ಹೇಳು, ಇದ್ರ ರೀಸನ್ ಏನು ಅಂತ.
ನಾನು ಇದನ್ನ ನೀವು ಮಾತಾಡೋವಾಗ ಕೇಳಿದ್ದು. ಅದು ಶೇರು ಜೊತೆ ಮಾತಾಡೋವಾಗ ನಿಮ್ಮ ತಮ್ಮನನ್ನ ಕರಿತೀರಿ ಕಾಡಿಗೆ, ಮತ್ತೆ ಮೂರು ಬೇಟೆ ಆಡ್ತೀರಾ ಅಂತ.
ತಲೆ ಕೆಟ್ಟೋಗಿದ್ಯಾ ನೀನು? ಸರಿಯಾಗಿ ಕೇಳಿದ್ಯಾ ಶೇರು ಏನ್ ಹೇಳ್ತಿದ್ದ ಅಂತ? ಹಾ, ಅವನು ಅವನ ತಮ್ಮನನ್ನ ಕರ್ಕೊಂಬಂದು ನಮ್ಮ ಕಾಡಿನ ಮೇಲೆ ಹಲ್ಲೆ ಮಾಡಕ್ಕಂತ ಪ್ಲಾನ್ ಮಾಡಿದ್ದ. ಅವನನ್ನ ಹೆದರ್ಸಕ್ಕಂತಾನೆ ನಾನು ಸುಳ್ಳು ಹೇಳಿದ್ದು, ನಂಗೆ ತಮ್ಮ ಇದ್ದಾನೆ ಅಂತ. ಮತ್ತೆ ನನ್ಗೆ ಯಾರು ತಮ್ಮ ಇಲ್ಲ, ಮತ್ತೆ ನನ್ನ ಕಾಡನ್ನೇ ನಾನ್ ಯಾಕೆ ನಾಶ ಮಾಡ್ಲಿ ಅಂತ.
ಅದನ್ ಕೇಳಿಸ್ಕೊಂಡು ಎಲ್ಲ ಜಂತುಗಳು ಸಂತೋಷ ಪಡುತ್ತವೆ. ಮತ್ತೆ ಎಲ್ಲರೂ ಕಾಡಿನ ಕಡೆ ಹೋಗ್ತಾರೆ.
ಚೋಟು ಜಿಂಕೆ, ಬರೋ ಸಮಸ್ಯೆಯಿಂದ ಜಾಗ್ರತೆಯಿಂದ ಇರೋದು ಒಳ್ಳೇದೇ. ಆದ್ರೆ ನಾವು ಹೇಳ್ತಾ ಇರೋ ಸುದ್ದಿ ಸರಿ ಇದೆಯೋ ಇಲ್ವೋ ಅಂತ ಮೊದಲು ಚೆಕ್ ಮಾಡಬೇಕು. ಸರಿಯಾಗಿ ತಿಳ್ಕೊಳ್ದೇನೆ ಆ ವಿಷಯನ ಎಲ್ರಿಗೆ ಹೇಳೋದು ಸರಿನೇ ಅಲ್ಲ. ಹೀಗೆ ಗಾಳಿ ಸುದ್ದಿ ಹರಡೋದ್ರಿಂದ ಸಮಸ್ಯೆನೇ ಆಗೋದು ಗೊತ್ತಾ?
ಅದನ್ ಕೇಳಿಸ್ಕೊಂಡು ಜಿಂಕೆಗೆ ಒಳ್ಳೆ ಬುದ್ಧಿ ಬರುತ್ತೆ. ಆವತ್ತಿನಿಂದ ಅದು ಅಲ್ಲಿನ ಮಾತು ಇಲ್ಲಿ, ಇಲ್ಲಿನ ಮಾತು ಅಲ್ಲಿ ಹೇಳುವ ಅಭ್ಯಾಸವನ್ನು ಬಿಟ್ಬಿಡುತ್ತೆ ಮತ್ತು ಸಂತೋಷವಾಗಿರುತ್ತೆ.